Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ S M A T two thousand twenty four ಅಂದರೆ Syed Mushtaq Ali Trophy two thousand twenty four final match ಬಗ್ಗೆ ಮಾತಾಡೋಣ. ಇವಾಗ ನಾವೆಲ್ಲ ನೋಡಿರೋ ಹಾಗೇ ಈ ಒಂದು ಫೈನಲ್ ಮ್ಯಾಚ್ನ ಮಧ್ಯಪ್ರದೇಶ ತಂಡ ಮತ್ತು ಮುಂಬೈ ತಂಡ ಆಡುತ್ತೆ. ಹಾಗಾದರೆ ಈ ಒಂದು ಫೈನಲ್ ಮ್ಯಾಚ್ ಹೇಗೆ ನಡೀತು, ಯಾವೊಂದು ತಂಡ ಗೆದ್ದರು, ಯಾರೊಂದು ಬ್ಯಾಟಿಂಗ್ ಚೆನ್ನಾಗಿತ್ತು ಈ ಮ್ಯಾಚಲ್ಲಿ ಮತ್ತು ಯಾರೊಂದು ಬಾಲಿಂಗ್ ಚೆನ್ನಾಗಿತ್ತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಫಸ್ಟು ಈ ಒಂದು ಮ್ಯಾಚು ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೆಯುತ್ತೆ. ಮತ್ತು ಟಾಸ್ ವಿಚಾರಕ್ಕಂತ ಬಂದರೆ ಮುಂಬೈ ತಂಡದವರು ಟಾಸ್ ಗೆದ್ದು ಬಾಲಿಂಗ್ನ ಆಯ್ಕೆ ಮಾಡ್ತಾರೆ. ಯಾಕಂದರೆ ಈ ಒಂದು ಗ್ರೌಂಡ್ ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಇದೊಂಥರ ಚೇಸಿಂಗ್ ಗ್ರೌಂಡೇನೆ, ಸ್ಕೋರ್ ಎಷ್ಟೇ ಬಂತು ಅದನ್ನು ಚೇಸ್ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಮುಂಬೈ ತಂಡದವ್ರು ಬಾಲಿಂಗ್ ತಗೋತಾರೆ. ಮತ್ತು ನೆಕ್ಸ್ಟು ಈ ಎರಡು ಟೀಮ್ನ ಸ್ಟಾರ್ಟಿಂಗ್ ಲೆವೆನ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಮುಂಬೈ ತಂಡದ ಸ್ಟಾರ್ಟಿಂಗ್ ಲೆವೆನ್ನು ಪೃಥ್ವಿ ಶಾ, ಅಜಿಂಕ್ಯ ರಹಾನೆ, ಶ್ರೇಯಸ್ ಅಯ್ಯರ್, ಸೂರ್ಯಕುಮಾರ್ ಯಾದವ್, ಶಿವಮ್ ದುಬೆ, ಸೂರ್ಯಾಂಶ್ ಹೆಗಡೆ, ಹಾರ್ದಿಕ್ ತೋಮರ್, ಶಾರ್ದುಲ್ ಠಾಕೂರ್, ತನುಷ್ ಕೋಟ್ಯಾನ್, ರಾಯ್ಸ್ಟನ್ ದಾಸ್, ಅಥರ್ವ ಅಂಕೋಲ್ಕರ್. ಈ ಒಂದು ಟೀಮ್ ಒಂದು ಸಖತ್ತಾಗಿ ಕಾಣ್ತಾ ಇದೆ. ಒಂಥರ ಚಿಂದಿ ಬ್ಯಾಟಿಂಗು ಇದೆ, ಬಾಲಿಂಗ್ ಕೂಡ ಇದೆ. ಇನ್ನು ನೆಕ್ಸ್ಟು ಮಧ್ಯಪ್ರದೇಶ ತಂಡದ ಸ್ಟಾರ್ಟಿಂಗ್ ಲೆವೆನ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಹರ್ಪ್ರೀತ್ ಗೌಡ್, ಹರ್ಷ್ ಗವಾಲಿ, ಹರ್ಪ್ರೀತ್ ಭಟಿಯಾ, ರಜತ್ ಪಾಟೀದಾರ್, ವೆಂಕಟೇಶ್ ಅಯ್ಯರ್, ಶುಭ್ರಾಂಶು ಸೇನಾಪತಿ, ರಾಹುಲ್ ಬತಮ್, ಶಿವಮ್ ಶುಕ್ಲಾ, ಅವೇಶ್ ಖಾನ್, ತ್ರಿಪುರೇಶ್ ಸಿಂಗ್, ಕುಮಾರ್ ಕಾರ್ತಿಕೇಯ. ಈ ಟೀಮು ಕೂಡ ಒಂಥರ ಚೆನ್ನಾಗಿ ಕಾಣ್ತಾ ಇದೆ. ನಮ್ಮ ರಜತ್ ಪಾಟೀದಾರ್ ಅವರ ಕ್ಯಾಪ್ಟನ್ಸಿಲಿ ಒಂಥರ ಚೆನ್ನಾಗಿ ಪ್ಲೇಯರ್ಸ್ ಇದ್ದಾರೆ ಈ ಒಂದು ಟೀಮಲ್ಲೂ ಕೂಡ. ಇನ್ನು ನೆಕ್ಸ್ಟು ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಮಾಡಿದಂಥ ಮಧ್ಯಪ್ರದೇಶ ತಂಡದವರು ಸ್ಟಾರ್ಟಿಂಗಲ್ಲಿ ಒಂಥರ ಬೂಮ್ಸ್ ಆಗ್ಬಿಡ್ತಾರೆ ಮುಂಬೈ ತಂಡದ ಬಾಲಿಂಗಿಗೆ. ಹೌದು, ಸ್ಟಾರ್ಟಿಂಗಲ್ಲಿ ಯಾವೊಂದು ಪ್ಲೇಯರಿಂದನೂ ಕೂಡ ಒಂದು ಒಳ್ಳೆ ರನ್ಗಳು ಬರಲ್ಲ, ಎಲ್ಲ ಒಂಥರ ಕುಟು ಕುಟು ಬ್ಯಾಟಿಂಗ್ ಆಡ್ತಿರ್ತಾರೆ ಸ್ಟಾರ್ಟಿಂಗಲ್ಲಿ. ಒಂಥರ ಫ್ಯಾನ್ಸ್ಗಳಿಗಂತೂ ಒಂಥರ ನಿರಾಸನೆ ಆಗ್ಬಿಡ್ತಾರೆ ನೋಡ್ತಿರೋರಿಗೆ. ಫೈನಲ್ ಅಂತ ಬಂದಾಗ ಒಂಥರ ಕ್ರೇಜ್ ಇರಬೇಕು, ಒಂಥರ ಫೈಟ್ ಇರಬೇಕು ಚೆನ್ನಾಗಿ. ಅಂದರೆ ಈ ಒಂದು ಟೀಮ್ ಸ್ಟಾರ್ಟಿಂಗಲ್ಲಿ ಒಂಥರ ಹೋಪ್ ಕಳ್ಕೊಂಡ್ಬಿಡ್ತಾರೆ ಫ್ಯಾನ್ಸ್ದು. ಮತ್ತು ಈ ಒಂದು ಟೈಮಲ್ಲಿ ಬರ್ತಾರೆ ನಮ್ಮ ಕ್ಯಾಪ್ಟನ್ ಕಿಂಗ್ ರಜತ್ ಪಾಟೀದಾರ್ ಅವರು ಎಂಬತ್ತೊಂದರ ಹೊಡಿತಾರೆ ನಾಯಿಗೆ ಹೊಡೆದಂಗೆ. ಮತ್ತೆ ಇವರ ಒಂದು ಬ್ಯಾಟಿಂಗ್ ನೋಡಿ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಅಂತೂ ಸಖತ್ ಖುಷಿ ಅಂತ ಆಗ್ಬಿಟ್ಟಿರ್ತಾರೆ ನಿನ್ನೆ. ಒಂಥರ ಸಖತ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ನಮ್ಮ ರಜತ್ ಪಾಟೀದಾರ್ ಅವರು. ಒಂಥರ ಬೆಂಕಿಗೆ ಬ್ಯಾಟಿಂಗ್ ಮಾಡಿದ್ರು ನಿನ್ನೆ ಸಿಂಗಲ್ ಸಲಗ ಥರ ಆ ಒಂದು ಟೀಮಲ್ಲಿ. ಮತ್ತೆ ಫಸ್ಟ್ ಇನ್ನಿಂಗ್ಸಲ್ಲಿ ಟೋಟಲ್ ಆಗಿ ನೂರ ಎಪ್ಪತ್ನಾಲ್ಕರ ಹೊಡಿತಾರೆ ಎಂಟು ವಿಕೆಟ್ಗೆ. ಈ ಒಂದು ಸ್ಕೋರ್ ಆವರೇಜ್ ಅಂತ ಹೇಳ್ಬೋದು, ಒಂಥರ ಚೆನ್ನಾಗೇ ಬಂತು ರನ್ನು. ಹಾಗೆ ನೀವು ಒಂದು ಸ್ಕೋರ್ ಒಂಥರ ಕಮ್ಮಿನೇ ಆಯಿತು, ಬೇರೆ ಪ್ಲೇಸಿಂದ ಕೂಡ ಒಂದು ಒಳ್ಳೆ ರನ್ ಬಂದಿದ್ರೆ ಇನ್ನೂ ಜಾಸ್ತಿ ಹೋಗಿರೋ ಸ್ಕೋರು. ಒಂಥರ ರಜತ್ ಪಾಟೀದಾರ್ ಒಬ್ಬರೇ ಹೊಡೆದಿರೋದ್ರಿಂದ ನೂರ ಎಪ್ಪತ್ನಾಲ್ಕಾರು ಬಂದಿದೆ, ಇಲ್ಲಾಂದರೆ ಅಷ್ಟು ಬರ್ತಿರ್ಲಿಲ್ಲ ಮೋಸ್ಟ್ಲಿ. ಬೇರೆ ಪ್ಲೇಯರ್ಸಿಂದನೂ ಕೂಡ ಒಂದು ಒಳ್ಳೆ ಆಟ ಬಂದಿದ್ರೆ ಇನ್ನೂ ಸ್ಕೋರಿಗೆ ಜಾಸ್ತಿ ಆಗಿರೋದು. ಈ ಒಂದು ಸ್ಕೋರ್ ಸ್ವಲ್ಪ ಕಮ್ಮಿನೇ ಆಯಿತು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋಕ್ಕೆ. ಮತ್ತು ನೆಕ್ಸ್ಟು ಮುಂಬೈ ತಂಡದ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಸ್ಕೋರ್ನ ಮುಂಬೈ ತಂಡದವರು ಹದಿನೇಳು ಪಾಯಿಂಟ್ ಐದು ಬಾಲಲ್ಲೇ ಮುಗಿಸ್ಬಿಡ್ತಾರೆ. ಒಂಥರ ಸಖತ್ತಾಗಿ ಆಡಿ ಚಾಂಪಿಯನ್ ಆಗಿದ್ದಾರೆ ಈ season Syed Mushtaq Ali Trophy two thousand twenty four. ಈ ಒಂದು ಟೀಮ್ ಅಂತ ಬಂದಾಗ ಎಲ್ಲ ಒಂದು ಪ್ಲೇಯರ್ಸ್ ಕೂಡ ಕಾನ್ಫಿಡೆಂಟ್ ಆಗಿ ಬ್ಯಾಟಿಂಗ್ ಆಡಿದ್ದಾರೆ. ಇನ್ನು ಲಾಸ್ಟಲ್ಲಿ ಸೂರ್ಯಾಂಶ್ ಹೆಗ್ಡೆ ಅವರು ಒಂಥರ ಮಸ್ತಲ್ಲೇ ಬ್ಯಾಟಿಂಗ್ ಮಾಡಿದ್ರು. ಹದಿನೈದು ಬಾಲಲ್ಲಿ ಮೂವತ್ತಾರು ರನ್ ಸಖತ್ತಾಗಿ ಹೊಡ್ಕೊಟ್ರು ಮುಂಬೈ ತಂಡಕ್ಕೆ. ಈ ಒಂದು ಸ್ಕೋರ್ ಮುಂಬೈ ತಂಡ ಗೆಲ್ಲಕ್ಕೆ ತುಂಬ ಈಸಿನೇ ಆಯಿತು. ಒಂಥರ ಸಖತ್ತಾಗಿ ಗೆದ್ರು ಮುಂಬೈ ತಂಡದವ್ರು ನಿನ್ನೆ ಮ್ಯಾಚಲ್ಲಿ. ಈ ಒಂದು ಸೀಸನಲ್ಲಿ ಚಿಂದೆಗೆ ಬ್ಯಾಟಿಂಗ್ ಮತ್ತು ಬಾಲಿಂಗ್ ಮಾಡಿ ಒಂಥರ ಚಾಂಪಿಯನ್ ಆಗಿದ್ದಾರೆ ನಮ್ಮ ಶ್ರೇಯಸ್ ಅಯ್ಯರ ಕ್ಯಾಪ್ಟನ್ಸಿಲಿ. ಒಂಥರ ಖುಷಿ ಅಂತ ಆಯಿತು. ಮತ್ತು ಇನ್ನೊಂದು ಬೇಜಾರೇನಪ್ಪ ಅಂದರೆ ನಮ್ಮ ರಜತ್ ಪಾಟೀದಾರ್ ಟೀಮ್ ಸೋತಿರೋದ್ರಿಂದ ಒಂಥರ ಬೇಜಾರಂತೂ ಇದ್ದೇ ಇದೆ. ಗೆಲ್ಬೋದಾಗಿತ್ತು, ಸೊ ಚಾನ್ಸ್ ಇತ್ತು, ಆದರೆ ಬ್ಯಾಟಿಂಗಲ್ಲಿ ರನ್ ಬರ್ದಿರೋಂಥ ಕಾರಣಕ್ಕೆ ಸೋತಿದ್ದಾರೆ. ಆದರೂ ಪರವಾಗಿಲ್ಲ, ನಮ್ಮ ರಜತ್ ಪಾಟಿದಾರ್ ಬ್ಯಾಟಿಂಗ್ ನೋಡೋಕೆ ಒಂಥರ ಚೆನ್ನಾಗೇ ಇತ್ತು ನಿನ್ನೆ ಮ್ಯಾಚಲ್ಲಿ. ಅದೊಂದು ಖುಷಿ ಅಂತೂ ಇದ್ದೇ ಇದೆ. ಒಂದು ಸಖತ್ತೊಳ್ಳೆ ಫಾರ್ಮಲ್ಲಿ ಇದ್ದಾರೆ ರಜತ್ ಪಾಟಿದಾರ್ ಅವರು. ಇನ್ನು ಆರ್ ಸಿ ಬಿ ಅಂತ ಬಂದಾಗ ಯಾವ ಥರ ಆಡ್ತಾರೆ ಕಾದ್ ನೋಡಬೇಕು. ಮತ್ತು ಈ ಒಂದು ಫೈನಲ್ ಮ್ಯಾಚ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.